Everyone, welcome back to Meghana vlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ನಮ್ಮ ನೇ ಹಳೆ ಮನೆ ನೇಬರ್ ಒಬ್ರು ಬರ್ತೀನಿ ಅಂದಿದ್ರು. ಅಂದರೆ ಪಾಪು ಬಂದಮೇಲೆ ಹೇಳು ಬರ್ತೀನಿ ಅಂದಿದ್ರು. ನಂಗೆ ಹೇಳೋಕ್ಕೆ ನೆನಪಾಗಿರ್ಲಿಲ್ಲ. ನನ್ನ ವ್ಲಾಗ್ಸ್ ನೋಡಿನೇ ಅವರು ನೆನಪು ಮಾಡ್ಕೊಂಡು ಅವ್ರಿಗೆ ಕಾಲ್ ಮಾಡಿದ್ರು. ಇವತ್ತು ಬರ್ತಾ ಇದ್ರು. ಮಧ್ಯಾಹ್ನ ಮಧ್ಯಾಹ್ನ ಊಟಕ್ಕೆ ಪರೋಟ ಮಾಡಿದ್ದೆ ಸಿಂಪಲ್ ಆಗಿ. ಕಾರ್ನ್ ಅಂದರೆ ಕಾರ್ನ್ ಹಾಕಿ ಮಾಡೋಣ, ಟ್ರೈ ಮಾಡೋಣ ಅಂತ ರೆಸಿಪಿ ಕೂಡ ನೆಕ್ಸ್ಟ್ ಆ್ಯಡ್ ಮಾಡ್ತಿದ್ದೀನಿ ನೋಡಿ. ಅದನ್ನು ತಿಂದ್ಕೊಂಡು ಇನ್ನೇನು ಇನ್ನೊಂದು ಅರ್ಧ ಗಂಟೆ ಬರ್ಬೋದು.
ಸ್ವೀಟ್ ಕಾರ್ನ್ ಸ್ವಲ್ಪ ಉಳಿದಿತ್ತು, ಅದನ್ನ ಏನಕ್ಕೆ ವೇಸ್ಟ್ ಮಾಡೋದು ಅಂತೇಳಿ ಪರೋಟದಲ್ಲೇ ಆ್ಯಡ್ ಮಾಡಿದ್ರೆ ಆಯ್ತು ಅಂತೇಳಿ ಮಾಡ್ತಾಯಿದ್ದೆ. ಬೇಯಿಸಿರೋ ಸ್ವೀಟ್ ಕಾರ್ನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಕೊಂಡು ಅಥವಾ ನೀವು ಮಿಕ್ಸಿಗಾದರೂ ಹಾಕೋಬೋದು. ಅದ್ರ ಜೊತೆಗೆ ಒಂದೆರಡು ಆಲೂಗಡ್ಡೆ ಕೂಡ ಬೇಯಿಸಿದ್ದೆ, ಅದನ್ನು ಸ್ವಲ್ಪ ಹಾಕಿ, ಸ್ವಲ್ಪ ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಖಾರ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಅರಿಶಿನ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಗರಂ ಮಸಾಲ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ನಿಮಗೆ ಸ್ಟಫಿಂಗಿಗೆ ಈಸಿ ಆಗೋ ಥರ ಹದದಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಮೊದಲೇ ಚಪಾತಿ ಹಿಟ್ಟು ಕೂಡ ನಾದಿ ಇಟ್ಟಿರಬೇಕು, ಅದು ಸ್ವಲ್ಪ ಟೈಮ್ ತೊಗೊಳುತ್ತಲ್ಲ, ಹಾಗಾಗಿ ನಾದಿ ಕೂಡ ಇಟ್ಟಿದ್ದೆ. ನಾನು ಆಯಿಲ್ ಪರೋಟ ಮಾಡ್ತಿದ್ದೆ. ನನಗೆ ಇದು ಹಿಟ್ಟಿಂದ ಮಾಡೋಕ್ಕೆ ಅಷ್ಟು ಕಷ್ಟ ಬರೋದಿಲ್ಲ ನೀಟಾಗಿ, ಹಾಗಾಗಿ ನಾನು ಆಯಿಲ್ದೇ ಮಾಡ್ತಾಯಿದ್ದೆ. ಆಯಿಲ್ದು ರೋಲ್ ಮಾಡಿಕೊಂಡು ಅದರೊಳಗಡೆ ಅದು ಫಿಲ್ಲಿಂಗ್ ಮಾಡಿಕೊಂಡು ಒಂದು ಸ್ವಲ್ಪ ತಟ್ಟಿದ್ದನ್ನು ಕೈಯಿಂದ ಅಥವಾ ನೀವು ಲಟ್ಸೋದ್ರಿಂದ ಲಟ್ಸಿದ್ರೆ ನಡೆಯುತ್ತದು. ಈ ಥರ ಮಾಡಿಕೊಂಡೆ ಚೆನ್ನಾಗಿ ಬಂದಿತ್ತು, ಪರವಾಗಿಲ್ಲ. ಅಂದರೆ ಸ್ವಲ್ಪ ಬೇರೆ ಥರ ಟೇಸ್ಟ್ ಇತ್ತು, ಸ್ವೀಟ್ ಕಾರ್ನ್ ಅಲ್ಲ, ಹಾಗಾಗಿ ಪರೋಟ ಕೂಡ ಎಲ್ಲ ಮಾಡಿ ಊಟ ಕೂಡ ಮಾಡಿದ್ವಿ ನಾವೆಲ್ಲರೂ ಸೇರಿ. ಅಷ್ಟನ್ನದರಲ್ಲೇ ಆಂಟಿ ಮತ್ತು ಅವ್ರ ಮಕ್ಕಳು ಇಬ್ಬರು ಬಂದರು ಮನೆಗೆ. ಅವರಪ್ಪಗೇನೋ ಕೆಲಸ ಇತ್ತಂತೆ, ಹಾಗಾಗಿ ಅವ್ರು ಬಂದಿರಲಿಲ್ಲ. ಇವರು ಮಕ್ಕಳು ಮತ್ತು ಆಂಟಿ ಅಷ್ಟೇ ಬಂದಿದ್ದರು. ಅವರಿಗೆ ಪಪ್ಪುಗಳಂದರೆ ಸಿಕ್ಕಾಪಟ್ಟೆ ಇಷ್ಟ. ಅಲ್ಲಿ ನಾವು ಹಳೆ ಮನೇಲಿ ಇದ್ದಾಗಲೇ ಯಾವುದಾದ್ರೂ ಪಾಪು ಸಿಕ್ಕರೆ ಸಾಕು. ಅವಳ ಹೆಸರು ಯಸ್ಮಿತಾ ಅಂಥೇಳಿ. ಎಲ್ಲಿ ಅವಳು ಚಿಕ್ಕದಿದ್ರೆ, ಅವಳೇ ಚಿಕ್ಕವಳಿದ್ದ ಅವಾಗ, ಬಟ್ ಸ್ಟಿಲ್ ಯಾವುದಾದ್ರೂ ಪಾಪು ಸಿಕ್ಕರೆ ಸಾಕು ಎತ್ಕೊಳ್ಳೋದು, ಅದನ್ನು ಮುದ್ದಾಡೋದೆಲ್ಲ ಮಾಡ್ತಿದ್ಲು. ಹಾಗಾಗಿ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಪಾಪು. ಪಾಪುಗೆಲ್ಲ ಅವರೇ ಆಟ ಆಡಿಸ್ತಾಯಿದ್ರು, ಬಿಡ್ತಾನೆ
ಹೌದು, ನಮ್ಮ ಮನೇಲಿ ಎಗ್ಗು, ಇಲ್ಲಿ ಚಿಕನ್ ಲೆಗ್ ಪೀಸು, ಬೇರೆ ಯಾರ ಮನೇಲಿ ಮಟನ್ ಇಲ್ಲ ಬ್ರೋ.
ಅದು ನಿನಗೆ ಆಟ ಆಡೋಕ್ಕೆ.
ನಿಮ್ಮ ಮನೇಲಿ ಏನು ಊಟ?
ಗಣೇಶ್ ಅವನಿಗೆ ಸ್ವಲ್ಪ ಎತ್ಕೊಳ್ಳೋಕೆಲ್ಲ ಕೊಡ್ತಿದ್ರು. ನಮ್ಮ ತಂಗಿಗೆ ಸಿಕ್ಕಾಪಟ್ಟೆ ರೇಗಿಸ್ತಾಳೆ ಅವಳು, ಹಾಗಾಗಿ ಅವಳಿಗೂ ರೇಗಿಸ್ತಾ ತಮ್ಮನ ಜೊತೆಗೆ ಬರ್ಡೇ ಬಲೂನ್ಸ್ ಎಲ್ಲ ಉಳಿದಿತ್ತು, ಅದನ್ನೆಲ್ಲ ಆಟ ಆಡ್ಕೊತಾ ಇದ್ದರು. ಅವಳು ಪ ಬಂಗಾರಿಗೆ ಡ್ರೆಸ್ಸು ಮತ್ತು ಆಟ ಸಾಮಾನ್ಯ ಅಂತೆಲ್ಲ ತೊಗೊಂಡು ಬಂದಿದ್ದರು ಅವ್ರು. ಅವರೇ ಅವ್ರದ್ದೇ ಸೆಲೆಕ್ಷನ್ ಅಂತೆ ಅದು, ಅಕ್ಕ ನೋಡಿ ನನ್ನದೇ ಸೆಲೆಕ್ಷನು ಅಂಥೇಳಿ ಅವನು ಅವರಿಬ್ಬರು ತೋರಿಸ್ತಾ ಇದ್ದರು.
ಕರೆಕ್ಟ್ ಇದ್ದ ನೋಡಂಟಿ.
ಹಾಗೆ ಆಟ ಆಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ.
ಏನ್ ಕೇಳು.
ಈಗ
ಏ.
ಜೋ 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 ಜೋ.
ಟೈಮ್ ಎಲ್ಲೋಯ್ತಂತಲೇ ಗೊತ್ತಾಗಲಿಲ್ಲ. ಮಧ್ಯಾಹ್ನನೇ ಬಂದಿದ್ರು, ಈವ್ನಿಂಗ್ ಆದರೂ ಬೇಗನೆ ಹೋಗ್ಬಿಡ್ತು. ಸ್ವಲ್ಪ ನಾವು ವಿಶಾಲ್ ಮಾರ್ಟ್ ಕೂಡ ಹೋಗ್ಬೇಕಿತ್ತು, ಅವ್ರನ್ನ ಕಳಿಸಿ ಅಲ್ಲೇ ನಿಯರ್ ಬೈ ಆಗುತ್ತಲ್ಲ ಅಂಥೇಳಿ ಅಲ್ಲಿಗೆ ಹೋಗಿ ಬಂಗಾರಿಗೆ ಒಂದು ಸ್ವಲ್ಪ ಸ್ವೆಟರು ಒಂದೆರಡು ಏನಾದರೂ ತೊಗೊಂಡ್ರಾಯ್ತು, ನಾವು ಒಂದೆರಡು ಡ್ರೆಸ್ಗಳನ್ನೆಲ್ಲ ತೊಗೊಂಡು ನೋಡೋಣ ಏನೋ ಆಫರ್ ಇದೆ ಅಂಥೇಳಿ ಹೋಗಿದ್ವಿ. ಅವಳಿಗೂ ಒಂದಿಷ್ಟು ಸ್ವೆಟರು ಮತ್ತು ನಮಗೆ ಡೈಲಿ ಯೂಸ್ ಅದು ಇದು ಅಂಥೇಳಿ ಬಟ್ಟೆ ಎಲ್ಲ ತೊಗೊಂಡ್ವಿ. ಅವಳು ಅಲ್ಲೇ ಮಲಗಿದ್ಲು, ಒಂದು ಅರ್ಧ ಗಂಟೆ ಮಲಗ್ತಾಳೆ ಅವಳು ಈವ್ನಿಂಗು. ಬೇಗನೆ ಬಂದ್ವಿ. ನನ್ನ ಫ್ರೆಂಡ್ ಬರ್ಡೇ ಕೂಡ ಇತ್ತು. ಸೊ ನಮ್ಮ ಏರಿಯಾದಲ್ಲೇ ಹೊಸದಾಗಿ ಆಗಿದೆ ಇದು ರೆಸ್ಟೋರೆಂಟ್, ನೋಡೋಣ ಯಾವ ಥರ ಇದೆ ಅಂಥೇಳಿ ಅಲ್ಲೇ ಸೆಲೆಬ್ರೇಷನ್ಗೆಲ್ಲ ಹೋಗಿದ್ವಿ. ಆ್ಯಂಬಿಯನ್ಸ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ರೂಫಲ್ಲೂ ಇದೆ, ಕೆಳಗಡೆ ಕೂಡ ಇದೆ, ಚೆನ್ನಾಗಿತ್ತು. ಇವಾಗ ಹೊಸದಾಗಿ ಆಗಿರೋದ್ರಿಂದ ವೀಕ್ಲಿ ಸಿಂಗರ್ಸನ್ನೇನೋ ಕರೆಸ್ತಾ ಇದ್ರು ಅನ್ಸುತ್ತೆ, ಅಲ್ಲೊಬ್ಬರು ಹಾಡು ಕೂಡ ಹಾಡ್ತಾಯಿದ್ರು. ಬರ್ಡೇ ಸೆಲೆಬ್ರೇಷನ್ ಎಲ್ಲ ಮಾಡಿ ಊಟ ಕೂಡ ಮಾಡಿಕೊಂಡು ಮನೆಗೆ ಬಂದ್ವಿ. ಈ ಥರ ಸಂಡೇನೂ ಫುಲ್ ಕಳೆದ್ಬಿಟ್ವಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.